ಧನ್ಯವಾದಗಳು. ಆ, ಗೊತ್ತಿಲ್ಲ ಎಲ್ಲಿ ತನಕ ದೇವರು ನನ್ನ ನಡೆಸ್ಕೊಂಡು ಹೋಗ್ತಾನೆ, ಅಲ್ಲಿ ತನಕ ಹೋಗ್ತಾ ಇರ್ತೀನಿ. ಯಾಕೆಂದರೆ ನಾನು ಬಹಳ ಶಿಸ್ತಿನ ವ್ಯಕ್ತಿ. ಶ್ರದ್ಧೆ, ಭಯ, ಭಕ್ತಿ ಇವತ್ತಿಗೂ ಇದೆ. ಮೊದಲನೇ ಸಿನಿಮಾ ನಾನು ಹೇಗೆ ಕೆಲಸ ಮಾಡಿದ್ದೀನೋ ಐವತ್ತೊಂದನೇ ಸಿನಿಮಾನು ಹಾಗೆ ಮಾಡಿದ್ದೀನಿ. ನಾನು ಆಯಾಸ ಆಗಲ್ಲ, ಮಧ್ಯಾಹ್ನದ ಹೊತ್ತು ಅಲ್ಲೆಲ್ಲೋ ಮಲಗಲ್ಲ, ಇನ್ನೆಲ್ಲೋ ಕೂತ್ಕೊಂಡು ಬೇರೆ ಮ ಸಿನಿಮಾ ಬಿಟ್ಟು ಬೇರೆ ಮಾತಾಡೋದೇ ಇಲ್ಲ. ನಾನು ಬರೀ ಸೀನ್ ಒಳಗೆ ಇರ್ತೀನಿ. ನಾನು ಬೃಂದ ಇಂಟರ್ವ್ಯೂ ಬಂದಾಗ ನಾನು ಫಸ್ಟ್ ಬೃಂದ ಹೇಳಿದ ಎರಡು ವಿಷಯ, ನೋಡಮ್ಮ, ನೀನು ನನ್ನನ್ನು ಗೆಲ್ಬೇಕಾದ್ರೆ ಎರಡು ವಿಷಯ ಕರೆಕ್ಟಾಗಿ. ಮೊದಲನೇದು ಟೈಮ್ ಸೆನ್ಸ್, ಪಂಕ್ಚುಯಾಲಿಟಿ. ಎರಡನೇದು ಪಾತ್ರದಲ್ಲಿ ಪರಿಪೂರ್ಣತೆ. ಈ ಎರಡು ವಿಷಯ, ಇದೆರಡು ಆಗ್ಬಿಟ್ರೆ ನಾನು ನಿಮ್ಗೆ ಅಭಿಮಾನಿ ಆಗ್ಬಿಡ್ತೀನಿ. ಹಾಗಾಗಿ ನಾನು ಆ, ದುನಿಯಾ ವಿಜಯ್ ಅವ್ರಿಗೆ ಸದಾ ನಾನು ಅವ್ರಿಗೆ ಅಭಿಮಾನಿ. ಯಾಕೆಂದ್ರೆ ಅವರು ನನ್ನನ್ನು ಓವರ್ಟೇಕ್ ಮಾಡಿಬಿಡ್ತಾರೆ. ಅವರು ಅಷ್ಟೊಂದು ಡೆಡಿಕೇಶನ್, ಶಿಸ್ತು ಅಂದರೆ ನನಗಿಂತ ಜೋರಾಗಿರ್ತದೆ ಶಿಸ್ತು. ನಾನು ಅವರಿಂದ ಕಲ್ತನ, ಅವ್ರು ನನ್ನಿಂದ ಕಲ್ತ್ರೆ ಗೊತ್ತಿಲ್ಲ, ಅಷ್ಟು ಕನ್ಫ್ಯೂಸ್ ಆಗುತ್ತೆ. ಅದೇ ನನಗೆ ಕನ್ಫ್ಯೂಸ್ ಆಗತ್ತೆ. ಹಾಗಾಗಿ ಅಷ್ಟು ಶಿಸ್ತು. ಉಳಿದವರು ಯಾರೂ ಕೂಡ ನನಗೇನು ತೊಂದರೆ ಮಾಡಿಲ್ಲ ಇವತ್ತಿನವರೆಗೂ. ಅದನ್ನು ಹೇಳಬೇಕು ನಾನು. ಪ್ರತಿಯೊಬ್ಬರೂ ಕೂಡ ನನ್ನ ಶಿಸ್ತಿಗೆ ಗೌರವ ಕೊಟ್ಟು ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಶಾಕಿಂಗ್ ಅಂದರೆ, ಮಂಜಣ್ಣ ನಿದ್ದೆ ಮಾಡ್ತವ್ರಾ? ಓಕೆ, ಅದೇ ಅಲ್ಲ, ಅದು ತಲೆ ಹಾಕಿರಲ್ಲ, ಬೋರ್ ಹೊಡ್ಸ್ಬಿಡ್ತಾ ಅಂತ. ಶಾಕಿಂಗ್ ಅಂದರೆ ಅಂಬರೀಷ್ ಅವರು ಕೂಡ ಎಂಟು ಗಂಟೆಗೆ ಸೆಟ್ಟಿಗೆ ಬಂದಿದ್ದಾರೆ. ಅದೇ ನನಗೆ, ನಾನು ಕರೆದೇ ಕರಿತಾನೆ ಇರಲಿಲ್ಲ ಅವ್ರನ್ನ, ಎಂಟು ಗಂಟೆಗೆ ಸೆಟ್ಟಿಗೆ ಬರ್ತಾಯಿದ್ರು. ಅದು ನನ್ನ ಶಿಸ್ತಿಗೆ ಎಲ್ಲರೂ ಕೊಟ್ಟಂಥ ಗೌರವ. ಹಾಗಾಗಿ ಎಲ್ಲ ಕಲಾವಿದರು, ತಂತ್ರಜ್ಞರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ಕೊಳ್ತಾ ನಾನು ಈ ವೇದಿಕೆಯಿಂದ ನಿಮಗೂ thanks. ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ರಿ. ಪ್ರತಿಯೊಬ್ಬರಿಗೂ ಕೂಡ ಈ ಸ್ಟುಡಿಯೋ ಸೌಂಡು, ಲೈಟ್ ಎಲ್ಲ ಭಾಳ ಚೆನ್ನಾಗಿತ್ತು. ತುಂಬ ಕ್ಲಾರಿಟಿ ಇತ್ತು, ಸ್ಕ್ರೀನು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. Thank you very much. ಮತ್ತೊಮ್ಮೆ ಧನ್ಯವಾದಗಳು. ಯಾರಾದ್ರೂ ಹೆಸರು ಮಿಸ್ ಮಾಡಿದರೆ ಕ್ಷಮೆ ಇರಲಿ. ಚಿತ್ರತಂಡದ ಎಲ್ರಿಗೂ ಧನ್ಯವಾದಗಳು. ಧನ್ಯವಾದಗಳು ಮಂಜಣ್ಣ, ಧನ್ಯವಾದಗಳು ರಮೇಶ್ ಸರ್, ಧನ್ಯವಾದಗಳು. ಏನಾರು ಹೇಳ್ಬೇಕಾ? ಏನೋ ಆವಾಗಲೇ ನಿಮ್ಮ ಜೊತೆಲಿ ನಿಂತ್ಕೊಂಡು ಮಾತಾಡಬೇಕು ಅಂದ್ರೆ ಏನೋ ಬನ್ನಿ, ಏನೋ ಹೇಳಿದ್ರಿ. ಅದೇ ಅದು ಆ ವಿಷಯ ಹೇಳಕ್ಕೆ ನಿಮ್ಮನ್ನು ಕರಿಬೇಕು ಅಂದ್ಕೊಂಡೆ.
ಬನ್ನಿ ಸರ್, ಪ್ಲೀಸ್.
ಬನ್ನಿ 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 ಬನ್ನಿ.
ಶಿಸ್ತಿನ ಬಗ್ಗೆ.